ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜೀನಾಮೆದೇ ಚರ್ಚೆ. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ ಅಂತ ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ಅವರ ಟೀಮ್. ಇನ್ನೊಂದು ಕಡೆ ಕುಮಾರಸ್ವಾಮಿ ಯಾಕೋ ಲೈಟಾಗಿ ಡಿಸ್ಟರ್ಬ್ ಆದಂಗೆ ಕಾಣಿಸ್ತಿದೆ. ಅದು ಬಿ ಜೆ ಪಿ ಜೊತೆಗಿನ ಮನಸ್ತಾಪನೋ, ಅಥವಾ ಸಿದ್ದರಾಮಯ್ಯನವ್ರ ಮೇಲಿರೋ ಭಯನೋ, ಅಥವಾ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ಬಿಡ್ಲಿ, ಸಿದ್ದರಾಮಯ್ಯನವ್ರೇನಾದರೂ ರಾಜೀನಾಮೆ ಕೊಟ್ಟರೆ ಸುಮ್ಮನೆ ನನಗೆ ಟೆನ್ಷನ್ನು, ನಾನು ಯಾಕೆ ಸುಮ್ಮನೆ ನನ್ನ ಟೆನ್ಷನ್ಗೆ ನಾನು ಸಿಗಾಕೊಳ್ಳಿ ಅನ್ನುವಂಥ ಒಂದಷ್ಟು ಆಲೋಚನೆನೋ ಗೊತ್ತಿಲ್ಲ. ಆದರೆ ಒಂದಂತೂ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ, ನಿನ್ನೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲಿ ಅಂತ ಆರ್ ಅಶೋಕ್ ನೇತೃತ್ವದ ತಂಡ ಒಂದು ಪ್ರತಿಭಟನೆ ಮಾಡಿತು. ಅದರಲ್ಲಿ ಕುಮಾರಸ್ವಾಮಿ ಅವರು ಭಾಗವಹಿಸಲಿಲ್ಲ. ಯಾಕೆ? ಈ ಪ್ರಶ್ನೆಯನ್ನ ತಮ್ಮ ಆತ್ಮಾವಲೋಕನ ಮಾಡಿಕೊಂಡಂಥ ಕುಮಾರಣ್ಣ, ನಾವು ಅದನ್ನು ಸ್ವಲ್ಪ ಮಟ್ಟಿಗೆ ಒಂದಷ್ಟು ಮಾಹಿತಿಗಳ ಪ್ರಕಾರ ಅದನ್ನು ಎಕ್ಸ್ಪ್ಲೈನ್ ಮಾಡುವ ಪ್ರಯತ್ನವನ್ನು ಮಾಡ್ತೀನಿ ನೋಡಿ ಈ ವಿಡಿಯೋದಲ್ಲಿ. ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ಒಂದು ವಿಚಾರ ನೆನ್ಪಿಟ್ಕೊಳ್ಳಿ. ಸಿದ್ದರಾಮಯ್ಯನವರನ್ನ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ ಅಂತ ಬೆನ್ನು ಬಿದ್ದಂತಹ ಬಿ ಜೆ ಪಿ, ಆದರೆ ಸೈಲೆಂಟ್ ಆಗಿರುವ ಜೆ ಡಿ ಎಸ್ನ ಮರ್ಮವೇನು ಅನ್ನುವಂತಹ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರ ಕೊಡುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ಸಿದ್ದರಾಮಯ್ಯನವರು ರಾಜ್ಯ ರಾಜಕಾರಣದಿಂದ ಹಿಂಜರಿದು ರಾಷ್ಟ್ರ ರಾಜಕಾರಣದ ಹೈಕಮಾಂಡ್ ಲೆವೆಲ್ನಲ್ಲಿರುವಂತಹ ಕಾಂಗ್ರೆಸ್ ಹೈಕಮಾಂಡ್ಗಳು ಏನಾದರೂ ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರೇ ನೀವು ರಾಜೀನಾಮೆ ಕೊಟ್ಬಿಡಿ, ನೈತಿಕ ಜವಾಬ್ದಾರಿ ಒತ್ತುಬಿಟ್ಟು ದಯವಿಟ್ಟು ರಾಜೀನಾಮೆ ಕೊಟ್ಬಿಡಿ, ಯಾಕೆಂದ್ರೆ ಈಗ ಅರೆಸ್ಟ್ ಎಲ್ಲ ಆಗುತ್ತೆ, ಅರೆಸ್ಟ್ ಆಗೋ ಪ್ರ ಸಮಯ ಬಂದರೆ ನೀವು ದಯವಿಟ್ಟು ರಾಜೀನಾಮೆ ಕೊಟ್ಬಿಡಿ ಅಂತ ಹೇಳಿದ್ರು ಅಂತ ಅನ್ಕೊಳ್ಳೋಣ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕು. ಆದರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾದ್ರೆ ನನ್ನ ಸ್ಥಾನಕ್ಕೆ ಯಾರನ್ನ ಕೂರಿಸಿ ಹೋಗಬೇಕು ಅಂತ ಡಿಸೈಡ್ ಮಾಡೋ ಕೆಪಾಸಿಟಿ ಯಾರಿಗಿದೆ? ರಾಹುಲ್ ಗಾಂಧಿಗ, ಸೋನಿಯಾ ಗಾಂಧಿಗ, ಮಲ್ಲಿಕಾರ್ಜುನ್ ಖರ್ಗೆಗ? ಈ ಮೂವರಿಗೂ ಅಲ್ಲ, ಸಿದ್ದರಾಮಯ್ಯನವರಿಗೆ ಇದೆ. ಸಿದ್ದರಾಮಯ್ಯರವರ ನೆರಳೆ ಆ ಸ್ಥಾನಕ್ಕೆ ಕೂರಲು ಅರ್ಹ. ಅದು ಸಿದ್ದರಾಮಯ್ಯನವರೇ ಸೆಲೆಕ್ಟ್ ಮಾಡಿ ಹೋಗ್ಬೇಕು. ಯಡಿಯೂರಪ್ಪನವ್ರು ಹೇಗೆ ಬಿ ಜೆ ಪಿಯಿಂದ ರಾಜೀನಾಮೆ ಕೊಟ್ಟು ಹೋಗ್ಬೇಕಾದ್ರೆ ಆರ್ ಅಶೋಕ್ ಆಗ್ಬೋದಿತ್ತು, D C M Ashwath Narayan ಆಗ್ಬೋದಿತ್ತು, ಆವತ್ತಿನ D C M Ashwath Narayan ಆಗ್ಬೋದಿತ್ತು, ಇನ್ನು ಹಲವಾರು ಮಾಸ್ ಲೀಡರ್ಗಳಿದ್ರು, ಅವರೆಲ್ಲ ಆಗ್ಬೋದಿತ್ತು. ಆದರೆ ಅವರು ಸಜೆಸ್ಟ್ ಮಾಡಿದ್ದು ಅವರ ನೆರಳಾದಂತಹ ಬಸವರಾಜ ಬೊಮ್ಮಾಯಿ. ಸೊ ಹಾಗೇನೆ ಬಸವರಾಜ ಬೊಮ್ಮಾಯಿ ಹೇಗೆ ಸಿ ಎಂ ಆದರು ಅಚಾನಕ್ಕಾಗಿ, ಈ ಬಾರಿಯೂ ಯಾರಾದರೂ ಅಚಾನಕ್ ಸಿ ಎಂಗಳಾಗ್ಬೋದಾ ಸಿದ್ದರಾಮಯ್ಯನವ್ರು ಏನಾದರೂ ರಾಜೀನಾಮೆ ಕೊಟ್ಟರೆ? ಕಾದು ನೋಡಬೇಕಾಗಿದೆ. ಆದರೆ ಬಂಡೆಯಂತೆ ನಾನು ಸಿದ್ದರಾಮಯ್ಯನವರ ಬೆನ್ನಿಗೆ ನಿಲ್ತೇನೆ ಎನ್ನುವಂತಹ ಡಿ ಕೆ ಶಿವಕುಮಾರ್ ಹೇಳಿಕೆ ಇದೆಯಲ್ಲ, ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವ್ರನ್ನ ಎಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡ್ಕೊಂಡು ನಿಲ್ತಾ ಇದ್ದಾರೆ ಅಂತಂದರೆ ಅವಶ್ಯಕತೆ ಅವಶ್ಯಕತೆಗೂ ಮೀರಿ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದರಿಂದ ನಾವು ಮರ್ಮವೇನು? ಅಕಸ್ಮಾತ್ ಏನಾದರೂ ಆ ಥರ ಸಿಚುವೇಶನ್ ಬಂದರೆ, ನಾನೆಲ್ಲಾದ್ರೂ ಅಕಸ್ಮಾತ್ ಹೇಳ್ತಾ ಇದ್ದೀನಿ, ಯಾಕೆಂತಂದರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಡೌಟ್, ಆದ್ರಿಂದಲೇ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಅಕಸ್ಮಾತ್ ಏನಾದರೂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋ ಸ್ಥಿತಿ ಬಂದರೆ ಡಿ ಕೆ ಶಿವಕುಮಾರ್ಗೆ ಬಾರಪ್ಪ ನೀನೇ ಆಗ್ಬಿಡು, ಎಷ್ಟೋ ದಿನ ಕಷ್ಟಪಟ್ಟಿದ್ಯಾ, ರಾಜ್ಯದ ರಾಜ್ಯ ಅಧ್ಯಕ್ಷ ಆಗಿ ಭಾಳ ಸಂಘಟನೆಯಲ್ಲಿ ಬ್ಯುಸಿಯಾಗಿ ತುಂಬ ಕೆಲಸ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ನೀನು ನೀನೇ ಸಿ ಎಮ್ ಆಗು ಅನ್ನುವಂಥ ಏನಾದರೂ ಆಪ್ಷನ್ಗಳನ್ನ ಕೊಟ್ಟರೆ ಡಿ ಕೆ ಶಿವಕುಮಾರ್ ಆ ವಿಚಾರಕ್ಕಾಗಿ ಜೊತೆಲಿದ್ದಾರೆ. ಈ ವಿಚಾರಕ್ಕೂ ಕುಮಾರಸ್ವಾಮಿ ಅವ್ರಿಗೂ ಸಂಬಂಧ ಏನ್ರಿ ಅಂತ ಕೇಳಿದ್ರೆ, ಈ ವಿಚಾರಕ್ಕೂ ಕುಮಾರಣ್ಣನಿಗೆ ಸಂಬಂಧ ಇರೋದು. ಅಕಸ್ಮಾತ್ D K Shivakumar C M ಆಗೋದು ಸುಮ್ಮನೆ ತಮಾಷೆ ವಿಚಾರ ಅಲ್ಲ ಅದು ಕುಮಾರಸ್ವಾಮಿ ಅವರಿಗೆ. ಒಕ್ಕಲಿಗರಲ್ಲಿ ಪ್ರಶ್ನಾತೀತ ನಾಯಕ ಯಾರಿದ್ದಾರೆ ಅಂದರೆ ಅದು ದೇವೇಗೌಡರು. ಮುಂದಿನ ಪೀಳಿಗೆಗೆ ಅದು ಕುಮಾರಸ್ವಾಮಿ ಅವರ ಹತ್ರನೇ ಪ್ರಶ್ನಾತೀತ ನಾಯಕತ್ವದ ಗುಣ ಇರಲಿ ಅಂತ ಕುಮಾರಸ್ವಾಮಿ ಅವರ ಆಶಯ. ಆದರೆ ಅಕಸ್ಮಾತ್ ಡಿ ಕೆ ಶಿವಕುಮಾರ್ ಏನಾದರೂ ಸಿ ಎಂ ಆಗೋದ್ರೆ ಆ ನಾಯಕತ್ವಕ್ಕೆ ಒಂದು ಒಳ್ಳೆ ಹೊಡೆತ ಬೀಳುತ್ತೆ. ರಾಷ್ಟ್ರ ರಾಜಕಾರಣದಲ್ಲಿರುವಂತಹ ಕುಮಾರಸ್ವಾಮಿಗೆ ರಾಜ್ಯದ ಹಿಡಿತ ಕೈ ತಪ್ಪೋಗುತ್ತೆ, ಒಕ್ಕಲಿಗ ನಾಯಕತ್ವ ಕೈ ತಪ್ಪೋಗುತ್ತೆ ಅನ್ನುವಂತಹ ಒಂದಷ್ಟು ಭಯಗಳು ಆರಂಭವಾಗಿರೋದ್ರಿಂದಲೇ ಅವರು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಿ ಅನ್ನುವಂತಹ ಪ್ರತಿಭಟನೆಯಲ್ಲಿ ಭಾಗಿಯಾಗಿಲ್ವೇನೋ. ಇದು ಒಂದು ಡೌಟೆ, ಕನ್ಫರ್ಮ್ ನ್ಯೂಸ್ನಲ್ಲಿ ಹೇಳ್ತಾ ಇಲ್ಲ, ವಿಶ್ಲೇಷಣೆ ಮಾತ್ರ ಕೊಡ್ತಾ ಇದ್ದೇನೆ. ಎರಡನೇದು, ಸಿದ್ದರಾಮಯ್ಯನವರ ಮೇಲೆ ಭಯಂಕರ ದ್ವೇಷ ಇರೋದು ಯಾರಿಗೆ ಇದೇ ರಾಜ್ಯದಲ್ಲಿ ಅಂತಂದರೆ ಅದು ಕುಮಾರಸ್ವಾಮಿಗೇನೆ. ಯಾಕೆಂತಂದರೆ ಅವತ್ತಿನ ಮೈತ್ರಿ ಸರ್ಕಾರದಲ್ಲಿ ರಚಿಸಬೇಕಾದ್ರೆ ಒಲ್ಲದ ಮನಸ್ಸಿನಲ್ಲಿ ಒಪ್ಪಿಕೊಂಡಂತಹ ಸಿದ್ದರಾಮಯ್ಯನವರು, ಕುಮಾರಸ್ವಾಮಿಯವರೇ ಆಗಾಗ ಆರೋಪ ಮಾಡ್ತಾ ಇರ್ತಾರೆ, ಈ ಸರ್ಕಾರ ಬೀಳಲಿಕ್ಕೆ ಸಿದ್ದರಾಮಯ್ಯನವರೇ ನೇರ ಹೊಣೆ, ಸಿದ್ದರಾಮಯ್ಯನವರಿಂದಲೇ ಈ ಸರ್ಕಾರ ಬಿತ್ತು, ಸಿದ್ದರಾಮಯ್ಯನವರು ಅವರ ಬೆಂಬಲಿಗರನ್ನ ಬೇರೆ ಪಕ್ಷಕ್ಕೆ ಅಂದರೆ ಬಿ ಜೆ ಪಿಗೆ ಆಪರೇಷನ್ ಕಮಲ ಮಾಡಿಸಿ ಕಳಿಸ್ಬಿಟ್ರು ಅನ್ನುವಂಥ ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇರ್ತಾರೆ. ಆದರೆ ಅದು ಸತ್ಯನೋ ಸುಳ್ಳೋ ಆ ಚರ್ಚೆಗೆ ಹೋಗೋದು ಬೇಡ. ಸಿದ್ದರಾಮಯ್ಯನವರು ಸ್ಥಾನದಿಂದ ಇಳಿಬೇಕು, D K Shivakumar C M ಆಗಬಾರ್ದು, ಈ ಎರಡೂ ಕೇಳ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಆದರೆ ಇದು ಎರಡೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎರಡರಲ್ಲಿ ಒಂದು ಆಗಲೇಬೇಕು. ಒಂದು ಸಿ ಎಂ ಅವ್ರು ಕಂಟಿನ್ಯೂ ಆಗಬೇಕು, ಇಲ್ವಾ D K Shivakumar C M ಆಗಬೇಕು. ಸೊ ಈ ಗೋಜಲೆ ಬೇಡ, ಈ ತಲೆನೋವೇ ಬೇಡ ನನಗೆ, ನಾನು ಸುಮ್ಮನೆ ಇದ್ಬಿಡ್ತೀನಿ ಅನ್ನುವಂಥ ಒಂದು ಚರ್ಚೆಯಲ್ಲಿ ಕುಮಾರಸ್ವಾಮಿ ಶಿಸ್ತಾಗಿ ಅವ್ರ ಪಾಡಿಗವರು ಒಂಚೂರು ಅಂತರ ಮೇಂಟೈನ್ ಮಾಡ್ರಪ್ಪ, ರಾಜೀನಾಮೆ ಕೊಡಿ, ಅದು ಇದು ಅಂತ ಹೋಗ್ಬೇಡಿ, ನೋಡೋಣ ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗಲಿ ಸದ್ಯಕ್ಕೆ ಅಂತ ಅವ್ರ ಮನಸ್ಸಿನಲ್ಲಿ ಇರ್ಬೋದು. ಇನ್ನೊಂದು ಪ್ರಾಕ್ಟಿಕಲ್ ಆಗಿ ಮಾತಾಡಿದ್ರೆ ರಾಜ್ಯ ಬಿ ಜೆ ಪಿ ನಾಯಕರಿಗೂ ಜೆ ಡಿ ಎಸ್ ನಾಯಕರಿಗೂ ಏನು ಭಾಳ ಅನ್ಯೋನ್ಯವಾದ ಸಂಬಂಧ ಏನಿಲ್ಲ. ಹಾಗಾಗಿ ಸ್ವಲ್ಪ ವೈಮನಸ್ಸಾಗ್ತಾ ಇದೆ, ಸ್ವಲ್ಪ ಮನಸ್ತಾಪಗಳಿಂದಲೂ ಕೂಡ ಅಂತರವನ್ನು ಕೈಕೊಂಡಿದ್ದಾರೆ. ನೋಡೋಣ ಈ ರಾಜ್ಯ ರಾಜಕಾರಣದಲ್ಲಿ ಈ ಒಂದು ಟ್ವಿಸ್ಟು ಎಲ್ಲೆಲ್ಲಿಗೆ ಹೋಗುತ್ತೆ ಅಂತ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.